ಮೂರ್ ನಾಲ್ಕು ದಿವಸದಿಂದ ಟಿವಿಯಲ್ಲಿ ಅಂತೂ ನೋಡಿದಿರಿ ಹಾ ಈ ಏನ್ ವಿಚಾರ ಅದು ಹಾ ಈ ಅನಿ ಟ್ರಾಪ್ ವಿಚಾರ ಜಾಸ್ತಿ ನಾನು ಹೇಳಕ್ ಹೋಗೋದಿಲ್ಲ ಹಾ ಯಾರು ಮಾಡಿಸ್ತಾರೋ ಅವ್ರಿಗೆ ಒಳ್ಳೇದಾಗ್ಲಪ್ಪ ಯಾರು ಹನಿ ತುಪ್ಪ ಅಲ್ಲ ಜೇನ್ ತುಪ್ಪ ಅದನ್ನು ಯಾರು ಮಾಡಿಸ್ತಾ ಇದ್ದಾರೋ ಅವ್ರಿಗೆ ಅನುಕೂಲ ಆಗಲಿ ಭಗವಂತ ಅವ್ರಿಗೆ ಒಳ್ಳೇದು ಮಾಡಲಿ ಯಾಕಂದರೆ ಇವತ್ತು ಮಾನ್ಯ ಶಾಸಕರು ಸಚಿವರು ಸದನದಲ್ಲಿ ಮಾತಾಡಿದ್ದಾರೆ ಹೌದು ಅನಿ ಟ್ರ್ಯಾಪ್ ಆಗ್ತಾ ಇದೆ ಅಂತ ಮಾತನ್ನು ಈ ಭಾಗದ ಶಾಸಕರು ನೀವು ಆಯ್ಕೆ ಮಾಡಿರೋ ಅಂಥವ್ರು ರಾಜಣ್ಣವ್ರ ಬಗ್ಗೆ ನಿಮ್ಗೆ ಗೊತ್ತೋ ಗೊತ್ತಿಲ್ಲರಪ್ಪ ನಾನೇನು ಅವ್ರ ಬಗ್ಗೆ ಹೆಚ್ಚು ಹೇಳಕ್ ಹೋಗೋದಿಲ್ಲ ಯಾರ್ಯಾರು ಹನಿ ಟ್ರ್ಯಾಪಲ್ಲಿ ಸಿಗಾಕೊಂಡಿದ್ರು ಯಾರನ್ನ ಸಿಗಾಕ್ಸ್ಬೇಕು ಅಂತ ಮಾಡ್ತಿರೋ ಅಂತ ವ್ಯಕ್ತಿಗಳು ಬಹಳ ಇದ್ದಾರೆ ಒಬ್ಬ ಹಿಂದುಳಿದ ನಾಯಕ ಇಡೀ ರಾಜ್ಯದಲ್ಲಿ ಮಾತಾಡ್ತಾರೆ ಶೋಷಿತರ ಪರ ನಿಲ್ತಾರೆ ಅಂತ ವ್ಯಕ್ತಿ ಯಾರು ಇದ್ರೆ ಅದು ರಾಜಣ್ಣವರು ಅದರಲ್ಲಿ ಮೊದಲ ಸಾಲದಲ್ಲಿ ಬರ್ತಾರೆ ಅಂಥವ್ರ ಮೇಲೆ ಬೇರೆ ರಾಜಕೀಯವಾಗಿ ಕಟ್ಟಾಗಕ್ಕಾಗಲ್ಲ ನೀವು ರಾಜಕೀಯವಾಗಿ ನಮ್ಮ ಮೇಲೆ ಫೇಸ್ ಮಾಡಿ ಚುನಾವಣೆ ಬಂದಂಥ ಸಂದರ್ಭದಲ್ಲಿ ಆಯ್ತಪ್ಪ ನೀವು ದುಡ್ಡು ಖರ್ಚು ಮಾಡ್ತಿರೋ ಜನ ಬೆಂಬಲ ತೋರಿಸ್ತಿರೋ ಏನು ಬೇಕಾದ್ರೂ ಮಾಡಿ ಅದಕ್ಕೆ ಉತ್ತರ ಕೊಡೋಣ ಅದು ಯಾಕಂದ್ರೆ ಓಟ್ ಹಾಕೋರು ನೀವು ಆದರೆ ಈ ರೀತಿ ನೀವು ಮಾಡೋದ್ರಿಂದ ಏನು ಖುಷಿ ಸಿಗುತ್ತೆ ನಾಳೆ ಬೆಳಿಗ್ಗೆ ನಿಮ್ಮನೇಲೂ ನಿಮಗೂ ತಾಯಿ ಇದ್ದಾರೆ ಹೆಂಡತಿ ಇದ್ದಾರೆ ಮಕ್ಕಳಿದ್ದಾರೆ ಸೊ ನೀವು ನಿಮ್ಮ ಮನೇಲಿ ನೋಡಬೇಕಲ್ಲ ಯಾರು ಮಾಡಿಸ್ತಾ ಇರೋ ವ್ಯಕ್ತಿಗಳು ಇರ್ಬೋದು ಇವತ್ತು ಭಾಳ ದೊಡ್ಡ ದೊಡ್ಡ ವ್ಯಕ್ತಿಗಳು ಇದರಿಂದ ಇದ್ದಾರೆ ರಾಜಣ್ಣವ್ರೂ ಭಾಳ ಪ್ರಯತ್ನ ಮಾಡಿದ್ರು ನನ್ನ ಮೇಲೂ ಭಾಳ ಪ್ರಯತ್ನ ಮಾಡಿದ್ರು ನನ್ನ ಮೇಲೂ ಬೇರೆ ಬೇರೆ ರೀತಿ ಪ್ರಯತ್ನ ನಡೀತಾ ಇದೆ ಸೊ ಅದರಿಂದ ನಾನು ಈ ವಿಚಾರವನ್ನು ನಾನು ಕಳೆದ ಎರಡು ದಿವಸದಿಂದ ನಾನು ಏನು ಮೀಡ್ಯಾದಲ್ಲಿ ನಾನು ಮಾತಾಡಿದ ನಂತರ ಮುಖ್ಯಮಂತ್ರಿಗಳಿಗೆ ಗಮನಕ್ಕೆ ತಂದಿದ್ದೀನಿ ನಾನು ನೆನ್ನೆ ಸಂಜೆ ಮುಖ್ಯಮಂತ್ರಿಗಳು ನೋಡಬೇಕಿತ್ತು ಸಂಜೆ ಐದುವರೆಗೆ ಮನೆಗೆ ಹೇಳಿದರು ಆದರೆ ನಮ್ಮಲ್ಲಿ ಅಸೆಂಬ್ಲೀಲಿ ಒಂದು ಬಿಲ್ ಪಾಸ್ ಇತ್ತು ಬಿಲ್ ಪಾಸ್ ಆದಾಗ ರಾತ್ರಿ ಎಂಟೂವರೆ ಆಯಿತು ಸೊ ಇವತ್ತು ಆರು ಗಂಟೆಗೆ ಮಾನ್ಯ ಮುಖ್ಯಮಂತ್ರಿಗಳು ಭೇಟಿಯನ್ನು ಟೈಮ್ ಕೊಟ್ಟಿದ್ದಾರೆ ನನಗೆ ನಾನು ಸಂಜೆ ಆರು ಗಂಟೆಗೆ ಹೋಗಿ ಯಾರೆಲ್ಲ ಇದ್ರ ಹಿಂದೆ ಇದ್ದಾರೆ ಮತ್ತು ಯಾರು ಏನೇನೆಲ್ಲ ಮಾಡಿದ್ದಾರೆ ಅದೆಲ್ಲ ನನ್ನ ಹತ್ರ ಮಾಹಿತಿ ಇದೆ ನಾನು ಮಾಹಿತಿ ಇಲ್ದಲೇ ಮುಖ್ಯಮಂತ್ರಿಗಳತ್ರ ಹೋಗಿ ನಾನು ಮಾತಾಡೋ ವ್ಯಕ್ತಿ ಅಲ್ಲ ಯಾರು ಏನು ಮಾಡಿದ್ದಾರೆ ನನ್ನ ಮೇಲೆ ಯಾವ ರೀತಿ ಆ ಪ್ರಯೋಗನ ಮಾಡ್ತಾ ಇರೋವಂಥದ್ದು ನನ್ನ ಹತ್ರ ಎಲ್ಲ ದಾಖಲೆಗಳಿದೆ ಆ ದಾಖಲೆಗಳನ್ನು ನಾನು ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತರ್ತೀನಿ ಆದಮೇಲೆ ಅವ್ರು ಏನು ಹೇಳ್ತಾರೆ ಅದನ್ನು ಮಾಡ್ತೀನಿ ಹೋಗಿ ಕಂಪ್ಲೇಂಟ್ ಕೊಡು ಅಂದರೆ ಕಂಪ್ಲೇಂಟ್ ಕೊಡ್ತೀನಿ ಇಲ್ಲ ಇದಕ್ಕೆ ನಿಲ್ಸಪ್ಪ ಅಂತ ಹೇಳಿದ್ರೆ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ ಆದರೆ ಇದು ಎಂಡ್ ಆಗಬೇಕು ಈಗ ಆಗೋ ಅಂಥದ್ದು ರಾಜಣವ್ರ ಮೇಲೆ ಆಗುತ್ತೆ ನನ್ನ ಮೇಲೆ ಆಗುತ್ತೆ ಇನ್ನೊಬ್ಬರ ಮೇಲೆ ಆಗುತ್ತೆ ಅಂತ ಯಾರ ಮೇಲಾದರೂ ಆದ್ರೂ ಇದು ತಪ್ಪಿದು ಇಡೀ ರಾಷ್ಟ್ರದಲ್ಲಿ ಯಾವುದೋ ಒಂದು ವ್ಯಕ್ತಿ ಘನತೆಗೆ ಅಗೌರವ ತರೋರು ಯಾರೇ ಇದು ತಪ್ಪಿದು ಇದು ನಿಲ್ಬೇಕಿದು ಸೊ ಆ ನಿಲ್ಸೋದಕ್ಕೆ ನಮ್ಮಿಂದನೇ ಪ್ರಾರಂಭ ಆಗಲಿ ರಾಜಣ್ಣವರಿಂದನೇ ಪ್ರಾರಂಭ ಆಗಲಿ ಹ್ಮ್ ರಾಜಣ್ರಿಂದನೇ ಪ್ರಾರಂಭ ಆಗಲಿ ಇದು ತನಿಖೆ ಆಗಲಿ ಇದು ಯಾರೇ ಹಿಂದೆ ಇರಲಿ ಯಾರೇ ಇರಲಿ ಅದಕ್ಕೆ ಉತ್ತರವನ್ನು ತನಿಖೆ ಆದ್ಮೇಲೆ ಅದಕ್ಕೆ ಯಾ ಯಾರಿಂದ ಇದ್ರು ಅದು ಹೊರಬರ್ಲಿ ಸೊ ಅದನ್ನ ನಾನು ಇವತ್ ರಾತ್ರಿ ಸಂಜೆ ಆರು ಗಂಟೆಗೆ ಮುಖ್ಯಮಂತ್ರಿಗಳನ್ನ ಭೇಟಿಯಾಗಿ ಗಮನಕ್ಕೆಲ್ಲ ತರ್ತೀನಿ ಅಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಏನೇ ಒಂದು ದಿನದಲ್ಲಿ